ಸರ್ ಇದು ಆಕ್ಚುಲಿ ಎರಡ್ ಸಾವಿರದ ಹದಿನೇಳು ಕತೆ ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಾಮನ್ ಫ್ರೆಂಡ್ ಮುಖಾಂತರ ಈ ಹುಡುಗಿ ನನ್ನ ಮನೆಗೆ ಬರ್ತಾರೆ ಮನೆಗೆ ಬಂದು ಆವತ್ತಿನ ದಿನ ಏನೋ ಕಷ್ಟ ಇತ್ತಂತೆ ಸೊ ಇರೋದಕ್ಕೆ ಮನೆ ಇಲ್ಲ ಅಂತ ನನ್ನ ಹತ್ರ ಬರ್ತಾರೆ ಸೊ ಆವತ್ತಿನ ದಿನ ನನ್ನ ನನ್ನ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಅವ್ರದ್ದು ಕಬನ್ ಪಾರ್ಕ್ ಹತ್ರ ಒಂದು ಮನೆನ ಅವ್ರಿಗೆ ರೆಂಟ್ಗೆ ಅಂತ ಮಾಡಿಸ್ಕೊಡ್ತೀನಿ ಆ ನಂತರ ನನ್ಗೆ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರಲ್ಲ ಟ್ವೆಂಟಿ ಟ್ವೆಂಟಿ ಮಾರ್ಚ್ ಟ್ವೆಂಟಿ ಏತ್ ನಮ್ದು ಸೌತ್ ಏಷ್ಯಾ ಅಡ್ವೊಕೇಟ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಅಂತ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೀತದೆ ಶ್ರೀಲಂಕಾನಲ್ಲಿ ಸತಿ ಟ್ವೆಂಟಿ ಟ್ವೆಂಟಿ ಥ್ರೀ ಅಲ್ಲಿ ಸೊ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಆ ಟೂರ್ನಮೆಂಟ್ ಗೆ ಇವರು ಓಪನಿಂಗ್ ಸೆರಮನಿಗೆ ಪರ್ಫಾರ್ಮ್ ಮಾಡೋಕೆ ಅಂತ ಬರ್ತಾರೆ ಇವ್ರ ಜೊತೆ ಇನ್ನೊಂದಿಬ್ರು ಮೂರು ಜನ ಆಕ್ಟ್ರೆಸಸ್ ಬರ್ತಾರೆ ಪರ್ಫಾರ್ಮೆನ್ಸ್ ಮುಗಿದ ನಂತರ ಅವ್ರ ಮೂರು ದಿನ ಇರಬೇಕಾಗಿರೋದನ್ನ 7 డేస్ సెవెన్ డేస్ ట్వెల్వ్ డేస్ ట్వెల్వ్ డేస్ ఫిఫ్టీన్ డేస్ ఆగితే ఆఫ్ ఆల్ క్వశ్చన్ నూరు ట్యాబ్లేట్ తే తర సింపల్ క్వశ్చన్ ನೂರು ಪ್ಯಾರಾಸಿಟಮಾಲ್ ತಗೊಂಡ್ರೆ ಬದುಕೋ ಸಾಧ್ಯತೆ ಇದೆಯಾ ನಾನು ಎಷ್ಟೇ ಸ್ಟಮಕ್ ವಾಶ್ ಮಾಡಿಸಿದ್ರು ಬದುಕೋ ಸಾಧ್ಯತೆ ಇದೆಯಾ ಫಸ್ಟ್ ಅದೇ ರಾಂಗ್ ಅಲಿಗೇಷನ್ ಅಲ್ವಾ ಇನ್ನೊಂದು ಎಂ ಎಲ್ ಸಿ ಮಾಡಿಸ್ತೀನಿ ಅಂತ ನಾನ್ ಫೋರ್ಸ್ ಮಾಡಿದೆ ಆಸ್ಟರ್ ಹಾಸ್ಪಿಟಲ್ ಅಲ್ಲಿ ಎಮ್ ಎಲ್ ಸಿ ಮಾಡೋದು ಬೇಡ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ತಂದೆ ತಾಯಿಗೆ ವಿಚಾರ ಗೊತ್ತಾಗ್ಬಾರ್ದು ಅಂತ ಹೇಳಿದಕ್ಕೆ ನಮ್ ಬ್ಯಾರೆ ಹಾಸ್ಪಿಟಲ್ ನಾವು ಬೇಕಾಗಿರೋ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ವಿ ಅಲ್ಲಿ ಶಿಫ್ಟ್ ಮಾಡಿ ಅಲ್ಲಿ ಐಸಿಯು ನಲ್ಲಿ ಇವರು ಫೋನ್ ಇಟ್ಕೊಂಡಿದ್ರು ನಾನು ಅವಳಿಗೆ ಅಟೆಂಡೆಂಟ್ ಐಸಿಯು ಅಟೆಂಡೆಂಟ್ ನಾನು ಸೊ ಡಾಕ್ಟರ್ ಕರೆದು ನನ್ನನ್ನು ಸರ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ ದಯವಿಟ್ಟು ಫೋನ್ ಈಸ್ಕೊಳ್ಳಿ ನನಗ್ ಫೋನ್ ಈಸ್ಕೊಳ್ಳೋದಕ್ಕೆ ನನ್ಗೆ ಕೊಡಲ್ಲ ಅಂತ ಗೊತ್ತಿತ್ತು ಸೊ ನಾನು ಹೇಳ್ದೆ ಅವ್ರಿಗೆ ಕೊಟ್ಬಿಡು ಅವ್ರು ಸೇಫ್ಟಿ ಲಾಕರ್ ಅಲ್ಲಿ ಇರ್ತಾರೆ ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆದ್ಮೇಲೆ ಸೇಫ್ಟಿ ಲಾಕರಿಂದ ಈಸ್ಕೊ ಅಂತ ಹೇಳಿದೆ ಕೊಡಲ್ಲ ಅಂದ್ರು ಕೊಡಲ್ಲ ಅಂದ್ರೆ ಹಿಂಗೆ ಕಿತ್ಕೊಂಡೆ ಹಿಂಗೆ ಕಿತ್ಕೊಂಡಾಗ ಕ್ಯಾಮೆರಾ ಸ್ವಲ್ಪ ಓಪನ್ ಆಯ್ತು ಇಷ್ಟೆಲ್ಲಾ ವಿತ್ರ ಬಟ್ಟೆ ಅರ್ಧ ಹಾಕಿದು ಇನ್ನೊಂದು ಇನ್ನೊಂದು ಎಲ್ಲ ಸುಳ್ಳು एक्चुअली ಇವತ್ತು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾಗಿತ್ತು ಮ್ಯಾಡಮ್ that was the main motive but unfortunately ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲಾ ಡಾಕ್ಯುಮೆಂಟ್ ಇದೆ ಮ್ಯಾಡಮ್ एवरीथिंग फ्रॉम ಟಾಪ್ ಟು ಬಾಟಮ್ ಇನ್ಕ್ಲೂಡಿಂಗ್ ಸ್ಟೇಟ್ಮೆಂಟ್ಸ್ ಕಾರ್ ಡಾಕ್ಯುಮೆಂಟ್ಸ್ ವಾಟ್ ಎವ್ರಿಥಿಂಗ್ ಇಸ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಮನೆ ಗೃಹ ಪ್ರವೇಶದಲ್ಲಿ ಅವ್ರ ಮನೆ ಗೃಹ ಪ್ರವೇಶ ಮಾಡಿದ್ರು ಮೈಸೂರಲ್ಲಿ ಆವತ್ತಿನ ದಿನ ಅವ್ರ ತಾಯಿನ ಭೇಟಿ ಮಾಡಿದೆ ಅವ್ರ ತಾಯಿಗೆಲ್ಲ ಗೊತ್ತಿತ್ತು ಜೂನ್ ಟೆಂತ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಎಂಗೇಜ್ಮೆಂಟ್ ಆಗಬೇಕು ಜೂನ್ ಲೆವೆಂತ್ ಮದುವೆ ಆಗಬೇಕು ಅಂತ ಡಿಸೈಡ್ ಆಗಿದ್ದು ಅದಾದ್ಮೇಲೆ ಇದೆಲ್ಲ ಆಗಿ ಏಪ್ರಿಲ್ ಅಲ್ಲಿ ಅವರು ಫೋನ್ ಗೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ನಾನು ಏನ್ ಅಲಿಗೇಶನ್ ಮಾಡ್ತಾ ಇದ್ದೀನಿ ಅದೇ ಹುಡುಗನ್ ಜೊತೆ ಗೋವಾಲ್ ಕೂತಿದ್ರು ಸೊ ದಟ್ಸ್ ವೆನ್ ಇಟ್ ಆಲ್ ಪಾರ್ಟಿಡ್ ಔಟ್ ನಾನು ಹೇಳಿದ್ನಲ್ಲ ಶಿ ಹ್ಯಾಡ್ ಅ ರಿಲೇಶನ್ಶಿಪ್ ವಿತ್ ಅನ್ ಅದರ್ ಗೈ ಲ್ ಟಿಂಗ್ ಅದ್ ಹೇಳೋದು ಬೇಡ ಹೌದಾ ನಾನು ಸೈನ್ ನಾನ್ ಸೈನ್ ಮಾಡಲ್ಲ ಅವ್ರು ಸೈನ್ ಮಾಡಲ್ಲ ಅಂತ ಹೇಳಿದ್ರು ಅವ್ರದ್ದೇನೋ ಡಿಮ್ಯಾಂಡ್ ಸಿಕ್ಕು ನಾನ್ ಕೊಡಲ್ಲ ಅಂತ ಹೇಳಿದ್ರು ಇಲ್ಲ ಇಲ್ಲ ನನಗೆ ಅವರು ನನಗೆ ಯಾವತ್ತು ಕಾಂಟ್ಯಾಕ್ಟ್ ಮಾಡಿಲ್ಲ ನಾನು ಅವ್ರಿಗೆ ಯಾವತ್ತು ಕಾಂಟ್ಯಾಕ್ಟ್ ಮಾಡಿಲ್ಲ ಆ ಹುಡುಗಿ ಸಹ ಆವತ್ತಿನ ದಿನ ಮೊಬೈಲ್ ಆಫ್ ಮಾಡಿ ಹೋದ್ಮೇಲೆ ನಾನು ಐಡೆಂಟಿ ಫೈ ಟು ಗೆಟ್ ಟಚ್ ವಿತ್ ನಾಟ್ ಐ ಹ್ಯಾವ್ ಅ ನಂಬರ್ ಐ ಡೋಂಟ್ ನೋ ಎನಿಥಿಂಗ್ ಅಬೌಟ್